ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಜಾಗೃತಿ ಕಾರ್ಯಕ್ರಮದಲ್ಲಿ ಈ ದಿನ ಸುಮಾರು ಎರಡೂವರೆ ಲಕ್ಷ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇವತ್ತು ಬೆಂಗಳೂರು ಸಿಟಿ ಫುಲ್ಲು ನಮ್ಮ ಬಾಗಲಗುಂಟೆ ಠಾಣಾ ವ್ಯಾಪ್ತಿಯಲ್ಲಿ ಎಷ್ಟು ಕಾಲೇಜ್ ಇದ್ದಾವೆ, ಸ್ಕೂಲ್ಸ್ ಇದ್ದಾವೆ, ಎಲ್ಲ ಕಡೆನೂ ಕೂಡ ನಮ್ಮ P S I sub inspectors ಇರ್ಬೋದು, ಎ ಎಸ್ I ಇರ್ಬೋದು, ಮತ್ತು ಎಲ್ಲ ಸಿಬ್ಬಂದಿಗಳು ತೆರಳಿ ಎಲ್ಲ ಕಡೆನೂ ಸಹ ಈ ಒಂದು ಅರಿವಿನ ಕಾರ್ಯಕ್ರಮವನ್ನು ಮೂಡಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಯಾಕಂದರೆ ತಮಗೆ ಗೊತ್ತಾದರೆ ಅದು ತಾವು ಇಲ್ಲೇ ತಿಳ್ಕೊಂಡು ಇಲ್ಲೇ ಸುಮ್ಮನಾಗಬಾರ್ದು. ಮನೆಗೆ ಹೋದ್ಮೇಲೆ ಈ ಈ ಥರ ಬಂದಿದ್ರು, ಪೊಲೀಸವ್ರು ಬಂದಿದ್ರು, ಈ ವಿಚಾರಗಳ ಬಗ್ಗೆ ಮಾತಾಡಿದ್ರು ಅಂತೇಳಿ ಮನೇಲೂ ಕೂಡ ಹೇಳಬೇಕು. ಯಾಕಂದರೆ ಮಹಿಳಾ ಮಹಿಳಾ ಸುರಕ್ಷತೆಗಳ ಬಗ್ಗೆ ಸಹ ಇದರಲ್ಲಿದೆ. ಈ ಡ್ರಗ್ ಅಬ್ಯೂಸ್ ಬಗ್ಗೆ ಹೇಳಬೇಕು ಅಂದರೆ ಕಾಲೇಜ್ಗಳಲ್ಲಿ ಮತ್ತು ಯಾರಾದರೂ ಸಹಪಾಠಿಗಳಿರ್ತಾರೆ, ಮತ್ತು ಹೊರಗಡೆಯಿಂದ ಯಾರಾದರೂ ಫ್ರೆಂಡ್ಸ್ ಆಗಿರ್ತಾರೆ, ಅಂಥವ್ರು ಯಾರೋ ಒಂದ್ಸರಿ ತಗೋ ಏನೂ ಆಗೋದಿಲ್ಲ ಏನೂ ಆಗೋದಿಲ್ಲ ಅಂತೇಳಿ ತಮಗೆ ಒತ್ತಾಯ ಮಾಡುವಂಥ ಸಾಧ್ಯತೆಗಳಿರ್ತವೆ. ಆ ಒಂದು ಪಿಯರ್ ಪ್ರೆಷರ್ಗೋಸ್ಕರನೂ ಕೆಲವೊಂದು ಸರಿ ಒತ್ತಾಯದ ಮುಖಾಂತರ ಒಂದು ಸರಿ ಏನಾದರೂ ನೀವು ಅದನ್ನು ಟಚ್ ಮಾಡಿದ್ರೆ ಇನ್ನು ಪದೇ ಪದೇ ಅದಕ್ಕೇನೆ ವ್ಯಸನಕ್ಕೊಳಗಾಗ್ಬಿಡ್ತೀರ. ಆದ್ದರಿಂದ ಯಾವುದೇ ಒಂದು ಮಾದಕ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ಅದ್ರ ಬಗ್ಗೆ ಜಾಗರೂಕತೆಯಿಂದ ಇರಬೇಕು. ಮತ್ತು ಆಮೇಲೆ ಅದು ನನ್ನ ಜೀವನದಲ್ಲಿ ಮಾದಕ ವಸ್ತು ಮುಟ್ಟಲ್ಲ ಅಂತೇಳಿ ತಾವು ಪ್ರತಿಜ್ಞೆ ಮಾಡಬೇಕು. ಮಾದಕ ವಸ್ತು ಬಗ್ಗೆ ಆಲೋಚನೆಯನ್ನು ಕೊಡಲ್ಲ, ನಮ್ಮ ಮಾಡಲ್ಲ ಅಂತೇಳಿ ಪ್ರತಿಜ್ಞೆ ಮಾಡಬೇಕು. ಮತ್ತು ಮಹಿಳೆಯರ ಸುರಕ್ಷತೆಗಳ ಬಗ್ಗೆ ಈಗೆಲ್ಲ ತಾವು ಕೇಳಿದ್ದೀರಾ, ಕೆ ನಮ್ಮ ಒಂದು ಇಲಾಖೆ ವತಿಯಿಂದ ಕೆ ಎಸ್ ಪಿ ಆ್ಯಪ್ ಅಂತ ಇದೆ. ಅದನ್ನು ಎಲ್ಲರ ಮೊಬೈಲಲ್ಲೂ ಕೂಡ ತಾವು ಡೌನ್ಲೋಡ್ ಮಾಡ್ಕೋಬೋದು ಕೆ ಎಸ್ ಪಿ ಆ್ಯಪು. ಆ K S P app download ಮಾಡ್ಕೊಂಡ್ರೆ ತಮಗೇನು ಅನುಕೂಲಗಳು ಅಂದರೆ ಅದರಲ್ಲಿ ನಿಮಗೆ ಸೇಫ್ ಎಸ್ ಒ ಎಸ್ ಅಂತ ಬರುತ್ತೆ. ಅದರಲ್ಲಿ ನೀವು ಏನಾದರೂ ಯಾವುದೋ ಒಂದು ಸಾಮಾನ್ಯ ಒಂದು ಓಲಾ ಓಲಾದಲ್ಲೋ ಊಬರಲ್ಲಿ ಹೋಗ್ತಾ ಇರ್ತೀರಾ, ಏನೋ ಒಂದು ಇಲ್ಲ ಯಾವುದೋ ಒಂದು ಡಾರ್ಕ್ ಸ್ಪಾಟಲ್ಲಿ ಹೋಗ್ತಾ ಇರ್ತೀರಾ, ಯಾರೋ ಬಂದರು ತಮಗೆ ಭಯ ಆಯಿತು, ಜಸ್ಟ್ ಅದು ಆ್ಯಪ್ ಓಪನ್ ಮಾಡಿಬಿಟ್ಟು ಅದು ಜಸ್ಟ್ ಪ್ರೆಸ ಪ್ರೆಸ್ ಮಾಡಿದ್ರೆ ಸಾಕು, ಒಂದು ಬಟನ್ ಇದೆ, ಪ್ರೆಸ್ ಮಾಡಿದ್ರೆ ಅದು ಡೈರೆಕ್ಟಾಗಿ ನಮ್ಮ ಕಮಾಂಡ್ ಸೆಂಟ್ರಿಗೆ ತಮ್ಮದು ವೀಡಿಯೋ ಕಾಲೇ ಹೋಗ್ಬಿಡುತ್ತೆ. ಅಲ್ಲಿ ನೀವು ಮಾತಾಡ್ಬೋದು, ಈ ಥರ ಏನೋ ನಮಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಿಯರ್ ಬೈ ಏನಿರುತ್ತೆ ನಮ್ಮದು ಪೊಲೀಸ್ ಇಲಾಖೆಯಿಂದ ಹೊಯ್ಸಳ ಇರ್ಬೋದು, ಇಲ್ಲ ಬೀಟ್ ಸಿಬ್ಬಂದಿ ಇರ್ಬೋದು, ತಮಗೆ ಅತ್ಯಂತ ವೇಗವಾಗಿ ಬಂದು ತಮ್ಮ ಒಂದು ಸ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಮತ್ತು ಆಮೇಲೆ ನಮ್ಮ ಒಂದು ಮಹಿಳಾ ಸುರಕ್ಷತೆಗೋಸ್ಕರ ನಮ್ಮ ಬ ಬೆಂಗಳೂರು ನಗರದಲ್ಲಿ ನೆರವು ಮಹಿಳಾ ಕೇಂದ್ರ ಅಂತ ಸ್ಥಾಪನೆ ಮಾಡಿದೆ. ನೆರವು ಮಹಿಳಾ ಕೇಂದ್ರ, ಅಲ್ಲಿ ಯಾರಾದರೂ ಮಹಿಳೆಯರು ಏನಾದರೂ ಅವರಿಗೆ ಅಲ್ಲಿ ಹೋಗಿ ಏನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಹೋಗಿ ಐದು ನಿಮಿಷ ಕೂತ್ಕೊಂಡು ಬೇಕಾದರೆ ಸುಧಾರಿಸ್ಕೊಂಡು ಹೋಗ್ಬೋದು. ಮತ್ತು ಆಮೇಲೆ ಪೊಲೀಸವರು ಅಲ್ಲಿರ್ತಾರೆ, ಏನಾದರೂ ಅವರಿಗೆ ಬೇರೆ ವಿಚಾರಗಳ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂದ್ರೂ ಅಲ್ಲಿಗೆ ಹೋದರೆ ಅವರು ಎಲ್ಲ ಮಾಹಿತಿಗಳನ್ನ ಕೂಡ ಕೊಡ್ತಾರೆ ಅವರು. ಆದ್ದರಿಂದ ಈ ಥರ ನಮ್ಮ ಒನ್ ಒನ್ ಟು, ನಮಗೆ ಒನ್ ಒನ್ ಟು ಎಲ್ಲರಿಗೂ ಗೊತ್ತಿದೆಯಲ್ಲ, ಯೂಸ್ ಮಾಡಿದರೆ ಯಾರಾದರೂ ಒನ್ ಒನ್ ಟು ಯಾವಾಗಾದರೂ ಒನ್ ಒನ್ ಟು ಕಾಲ್ ಮಾಡಿದ್ದೀರಾ?
ಕಾಲ್ ಮಾಡಿದ್ರೆ ಇಲ್ಲ, ಯಾರಾದರೂ ಕಾಲ್ ಮಾಡಿದರೆ ಕೈ ಎತ್ತಿ. ಗೊತ್ತಾ ಒನ್ ಒನ್ ಟು ಅಂದ್ರೆ ಏನು ಅಂತ? ಹಾ, ಒನ್ ಒನ್ ಟು ಇದು ನಾಗರಿಕರನ್ನು ಪೊಲೀಸ್, ಅಗ್ನಿಶಾಮಕ ಮತ್ತು ಆಂಬ್ಯುಲೆನ್ಸ್ ಸೇವೆಗಳಿಗೆ ಸಂಪರ್ಕಿಸುವ ತುರ್ತು ಪ್ರತಿಕ್ರಿಯೆ ವ್ಯವಸ್ಥೆ, E R S S emergency response service. ಯಾವುದೇ ಒಂದು ನೀವೆಲ್ಲೇ ಇರಲಿ, ನೀವು ನೀವು ಬಾಗಲಗುಂಟೆ ಅಲ್ಲ, ನೀವೆಲ್ಲ ಬೇರೆ ಕಡೆ ಹೋಗಿರ್ತೀರಾ, ನೀವು ಬೇರೆ ತುಮಕೂರ್ಗೆ ಹೋಗಿರ್ತೀರಾ, ಇಲ್ಲ ಇಲ್ಲಿಂದ ಇಲ್ಲ ಮೆಜೆಸ್ಟಿಕ್ ಹೋಗಿರ್ತೀರಾ, ಅಲ್ಲೇನಾದರೂ ತಮ್ಗೇನಾದರೂ ತೊಂದರೆ ಆಯಿತು, ಏನಾದರೂ ಯಾವ್ದಾದ್ರು ಗಲಾಟಿನೋ ಇಲ್ಲ ತಮಗೆ ಏನಾದರೂ ತೊಂದರೆ ಆಯಿತು ಅಂದರೆ ಒನ್ ಒನ್ ಟು ಕಾಲ್ ಮಾಡಿದ್ರೆ ನಿಮಗೆ ಇಮ್ಮಿಡಿಯೇಟು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗೆ ನಮ್ಮ ಹೊಯ್ಸಳ ನೀವೆಲ್ಲಿರ್ತೀರೋ ಅಲ್ಲೇ ಬರುತ್ತೆ, ಮತ್ತು ನಿಮ್ದೇನು ಸಮಸ್ಯೆ ಇದೆ ಅಲ್ಲೇ ಬಗೆಹರಿಸುತ್ತೆ. ಆದ್ದರಿಂದ ಮುಂಚೆ ನಾವು ಪ್ರತಿಯೊಂದಕ್ಕೂ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಆದರೆ ನಿಮ್ಗೇನಾದರೂ ತೊಂದರೆ ಆದರೆ ನೀವು emergency response one one two ನಂಬರಿಗೆ ಕಾಲ್ ಮಾಡಿದ್ರೆ ಇಮ್ಮಿಡಿಯೇಟ್ ಬರುತ್ತೆ. ಇದು ಬೆಳಿಗ್ಗೆ ಅಂತಲ್ಲ, ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ನು. ನೀವು ಮಧ್ಯರಾತ್ರಿ ಮೂರು ಗಂಟೆಗೆ ಮಾಡಿದ್ರು ನಮ್ಮ ಪೊಲೀಸವ್ರು ಬರ್ತಾರೆ, ಎಷ್ಟು ಗಂಟೆಗೆ ಮಾಡಿದ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಇದು ಓಪನ್ ಇರುತ್ತೆ. ಎನಿ ಟೈಮ್ ತಾವು ಏನಾದರೂ ತೊಂದರೆ ಇತ್ತು ಅಂದರೆ ಕಾಲ್ ಮಾಡ್ಬೋದು. ಮತ್ತು ಆಮೇಲೆ ಇದು ಮುಂದೆ ನಮ್ಮ ಪಿ ಎಸ್ ಐ ಕಾಳಿಂಗಪ್ಪ ಅವರು ಸಹ ಇದ್ರ ಬಗ್ಗೆ ಒಂದು ಮಾತಾಡ್ತಾರೆ. ಆಮೇಲೆ ಇದರಲ್ಲಿ ಓತು ಅಂತ ಹೋಗ್ಬೇಕು. ಮೊಬೈಲ್ ಎಷ್ಟು ಜನ ತೊಗೊಂಡು ಬಂದಿದ್ದೀರಾ? ಮೊಬೈಲ್ ಯೂಸ್ ಮಾಡ್ತೀರಾ? ಮೊಬೈಲ್ ಇದೆಯಾ? ಎಲ್ಲರ ಹತ್ರ ಇದೆಯಾ ಮೊಬೈಲು? ಇದೊಂದು ನಮ್ಮದು ಬೆಂಗಳೂರು ಪೊಲೀಸ್ ಇಲಾಖೆ ವತಿ, ನಗರ ಪೊಲೀಸ್ ವತ ವತಿಯಿಂದ ಒಂದು ಓತಿದೆ. ಆ ಓತ್ನ ತಾವು ಆ ಕ್ಯೂ ಆರ್ ಕೋಡ್ ಇದೆ, ಅದನ್ನು ತಮ್ಮ ನಂಬರ್ಗೆ ಇಲ್ಲಾಂದರೆ ತಮಗೆ ತಮ್ಮ ಪ್ರಿನ್ಸಿಪಾಲ್ ಅವ್ರಿಗೆ ಕಳಿಸ್ಕೊಡ್ತೀವಿ. ಅದನ್ನು ತಮ್ಮ ಗ್ರೂಪ್ ಏನಿದೆ ಆ ಗ್ರೂಪ್ಗೆ ಹಾಕ್ಬಿಟ್ರೆ ಅದು ಇಂಡಿವಿಜುವಲ್ ಆಗಿ ತಾವು ಓತು ಕಂಪಲ್ಸರಿ ಒಂದು ಓತ್ ತೊಗೊಬೇಕು. ಅದರಲ್ಲಿ ತಮ್ಮ ಕಾಲೇಜ್ ಹೆಸರು ಏರಿಯಾ ಅಂತ ಬರುತ್ತೆ, ಅದನ್ನ ಕಾಲೇಜ್ ಹೆಸರು ಹಾಕ್ಬಿಟ್ಟು ಫಸ್ಟು ನಿಮ್ಮ ಹೆಸರು ಬರುತ್ತೆ, ಅದಾದಮೇಲೆ ಮೊಬೈಲ್ ನಂಬರ್ ಬರುತ್ತೆ, ಆಮೇಲೆ ಏರಿಯಾ ಏರಿಯಾ ತಮ್ಮ ಕಾಲೇಜ್ ಹೆಸರು ಹಾಕಿದ್ರು ಸಾಕು. ಅದಾದಮೇಲೆ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಬರುತ್ತೆ, ಅದು ಸ್ಕ್ರಾಲ್ ಮಾಡಿಬಿಟ್ರೆ ಬಾಗಲಗುಂಟೆ ಪೊಲೀಸ್ ಸ್ಟೇಷನ್ ಹಾಕ್ಬೋದು, ಇಲ್ಲ ಸರ್ಚ್ ಮಾಡಿ ಬಾಗಲಗುಂಟೆ ಅಂತೇಳಿ ಟೈಪ್ ಮಾಡಿದ್ರು ಬಾಗಲಗುಂಟೆ ಸ್ಟೇಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಕೊಟ್ಟರೆ ಅದು ಓತು ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಎಲ್ಲರೂ ತಮ್ಮ ಪ್ರಿನ್ಸಿಪಲ್ ಮೇಡಮ್ಗೆ ನಾವು ಅದನ್ನ ಓತು ಇದನ್ನು ಕಳಿಸ್ತೀವಿ, ಕ್ಯೂ ಆರ್ ಕೋಡು ಮತ್ತು ಇದು ಲಿಂಕು, ಅದನ್ನು ತಮಗೆಲ್ಲ ಫಾರ್ವರ್ಡ್ ಮಾಡ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ತಾವು ಆ ಓದ್ ತಗೋಬೇಕು. ಓದ್ ತಗೊಂಡು ಯಾವುದೇ ಕಾರಣಕ್ಕೂ ನಾವು ಜೀವನದಲ್ಲಿ ಮಾದಕ ವಸ್ತುಗಳ ಆಲೋಚನೆ ಆಗಲಿ, ಮಾದಕ ವಸ್ತುಗಳ ಉಪಯೋಗ ಆಗಲಿ ಮಾಡಬಾರ್ದು, ಮಾಡ್ ಮಾಡಲ್ಲ ಅಂತೇಳಿ ಒಂದು ಕ ಪ್ರತಿಜ್ಞೆ ಮಾಡಬೇಕು ಅಂತೇಳಿ ಈ ಮೂಲಕ ಬೆಂಗಳೂರಿನ ನಗರ ಪೊಲೀಸ್ ವತಿಯಿಂದ ತಮಗೆಲ್ಲ ಕೋರ್ಕೋತಾ ಇದ್ದೀನಿ.